ಬಂಧುಗಳೇ ನಮಸ್ಕಾರ. ವಣಕನಹಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ ಇಂದು ಬಸವಣ್ಣನವರ ಎಂಟುನೂರ ತೊಂಬತ್ತೊಂದನೆಯ ಜಯಂತಿಯ ಅಂಗವಾಗಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಸರಸ್ವತಿ ಅಶ್ವಥ್ರವರ ನೇತೃತ್ವದಲ್ಲಿ ಬಸವಣ್ಣನ ಭಾವಚಿತ್ರಕ್ಕೆ ಪುಷ್ಪ ನಮನ ಸಲ್ಲಿಸುವ ಮೂಲಕ ಸರಳವಾಗಿ ಬಸವಣ್ಣನ ಜಯಂತಿಯ ಕಾರ್ಯಕ್ರಮವನ್ನು ಆಯೋಜಿಸಿದರು. ಇನ್ನು ಕಾರ್ಯಕ್ರಮದಲ್ಲಿ ಸನತ್ ಕುಮಾರ್ ಹಾಗೂ ದೊಮ್ಮಸಂದ್ರ ಅಶ್ವಥ್ ಹಾಗೂ ಪಿ ಡಿ ಒ ಶ್ರೀನಿವಾಸ ಮೂರ್ತಿ ಹಾಗೂ ವಣಕನಹಳ್ಳಿ ಗ್ರಾಮ ಪಂಚಾಯಿತಿ ಸಿಬ್ಬಂದಿ ವರ್ಗ ಹಾಗೂ ಇತರರು ಭಾಗವಹಿಸಿದ್ದರು.
ಸುಧಾರಕ ಪಾತ್ರ ನೀತಿಗಳನ್ನ ನಾವು ಅಳವಡಿಸ್ಕೊಂಡ್ರೆ ಸಾಕು, ಜೀವನ ಸಾರ್ಥಕ ಆಗುತ್ತೆ ಅಂತ ಹೇಳ್ತಾ ಇದ್ರು. ಅಷ್ಟರಲ್ಲಿ ತಾವೇ ಎಂಟರ್ ಆಗ್ಬಿಟ್ರಿ.
ನಮಸ್ತೆ ಎಲ್ರಿಗೂ ಎಂಟುನೂರ ತೊಂಬತ್ತೊಂದನೇ ಬಸವ ಜಯಂತಿಯ ಶುಭಾಶಯಗಳು. ಕಾಯಕವೇ ಕೈಲಾಸ ಅನ್ನೋ ನುಡಿಮುತ್ತು, ಹಾಗೆ ಆಚಾರವೇ ಸ್ವರ್ಗ, ಅನಾಚಾರವೇ ನರಕ, ಎಲ್ಲರಿಗೂ ಸಮಪಾಲು ಸಮಬಾಳು ಎನ್ನೋ ನುಡಿಮುತ್ತುಗಳು ಹಾಗೂ ವಚನಗಳನ್ನ ಬಸವಣ್ಣವರು ನಮಗೆ ಅಳವಡಿಕೆ ಮಾಡಿಕೊಟ್ಟಂಗೆ ನಮ್ಮ ನಮ್ಮ ಜೀವನದಲ್ಲಿ ನಾವು ಆ ಆ ನುಡಿಮುತ್ತುಗಳನ್ನ ಅಳವಡಿಕೆ ಮಾಡಿಕೊಂಡ್ರೆ ನಮ್ಮ ದೇಶವನ್ನು ಇಡೀ ಪ್ರಪಂಚವೇ ತಿರುಗಿ ನೋಡೋ ರೀತಿ ನಮ್ಮ ನಾವು ಬದುಕ್ಬೋದು. ಕಾಯಕವೇ ಕೈಲಾಸ ಅನ್ನೋ ನಾಡ ನುಡಿಯನ್ನು ಬಸವಣ್ಣನವರು ನಮಗೆ ಕೊಟ್ಟಂತೆ ಎಲ್ಲರೂ ಕಾ ಆ ಇದು ಆ ವಚನವನ್ನು ಬಳಕೆ ಮಾಡಿಕೊಂಡು ಮಾಡುವ ಕೆಲಸದಲ್ಲೇ ಕೈಲಾಸವನ್ನು ಕಾಣಬೇಕು ಅಂತ ಬಸವಣ್ಣವರು ಏನು ಆ ನುಡಿ ಬರ್ಕೊಟ್ಟಿದ್ದಾರೆ. ಎಲ್ಲರಿಗೂ ಸಮಪಾಲು, ಸರ್ವರಿಗೂ ಸಮಬಾಳು ಅನ್ನೋದನ್ನು ಎಂಟುನೂರು ವರ್ಷಗಳ ಹಿಂದೆಯೇ ಬಸವಣ್ಣವರು ಸಾರಿದ್ರು. ಅದು ಇವಾಗಲೂ ಬ ಜಾರಿಗೆ ಬಂದಿಲ್ಲ. ಎಲ್ಲರೂ ತ ಎಲ್ಲರೂ ಇದನ್ನು ಜಾರಿ ಮಾಡಿದ್ದಾರೆ. ಕಾರ್ಯರೂಪಕ್ಕೆ ಎಲ್ಲರೂ ತಗೋಬೇಕು ಅಂತ ಈ ಸಮಯದಲ್ಲಿ ಹೇಳಕ್ಕೆ ಬಯಸ್ತೀನಿ. ಆ ವಚನಗಳನ್ನ ಸಾರಿ ಒಂಬೈನೂರು ವರ್ಷಗಳಾಯಿತು. ಆ ವಚನಗಳನ್ನ ನಮ್ಮ ನಮ್ಮ ದೇಶದಲ್ಲಿ ಯಾರೂ ಅಳವಡಿಕೆ ಮಾಡ್ಕೊಂಡಿಲ್ಲ. ಆ ವಚನಗಳನ್ನ ಅಳವಡಿಕೆ ಮಾಡಿಕೊಂಡ್ರೆ ನಮ್ಮ ದೇಶ ತಿರುಗಿ ನೋಡೋ ರೀತಿ ನಾವು ಮಾಡ್ಬೋದು ಅಂತ.
ಇವತ್ತು ವಿಶ್ವಗುರು ಬಸವಣ್ಣವರ ಜನ್ಮದಿನದ ಆಚರಣೆಯನ್ನು ನಾವು ವಣಕನಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರ ಸಮ್ಮುಖದಲ್ಲಿ ಇವತ್ತು ಆಚರಿಸ್ತಾ ಇದ್ದೀವಿ. ವಿಶ್ವಗುರು ಬಸವಣ್ಣನವರು ಈ ದೇಶಕ್ಕೆ ಮಾದರಿಯಾದಂಥವರು ಹಾಗೂ ಅವರ ಸಾಹಿತ್ಯ, ವಚನ ಮತ್ತು ಅವರ ಗೇಯಗಳು ಈ ಪ್ರಪಂಚಕ್ಕೆ ಬೇಕಾದಂಥ ಒಂದು ವಿಷಯಗಳನ್ನು ತುಂಬಿ ಇವತ್ತು ಬಸವಣ್ಣವರು ಇಡೀ ಕರ್ನಾಟಕದಾದ್ಯಂತ ಬಸವ ಜಯಂತಿಯನ್ನು ಆಚರಿಸುವ ಮುಖಾಂತರವಾಗಿ ಕರ್ನಾಟಕದ ಜನ ನಿಜಕ್ಕೂ ಕೂಡ ಸಂತೋಷ ಪಡ್ತಾರೆ. ಬಸವಣ್ಣನವರು ಬರೀ ಒಂದು ಜಾತಿಗೆ ಸೀಮಿತವಾದವರಲ್ಲ. ಬಸವಣ್ಣವರು ಸಕಲ ಸಕಲ ಸಮಾಜಕ್ಕೂ ಕೂಡ ಸೌಕರ್ಯಪಡಿಸುವ ನಿಟ್ಟಿನಲ್ಲಿ ಹೋರಾಟಗಾರರಾಗಿ ಅವರ ಹೋರಾಟ ಪೂರ್ತಿ ಕೂಡ ಸಮಬಾಳು ಸಮಪಾಲು ಅನ್ನೋ ರೀತಿಯಾಗಿ ಇಡೀ ಜನಾಂಗವನ್ನು ಒಟ್ಟುಗೂಡಿಸಿ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಏನಾದರೂ ಲಿಂಗಾಯತರು ಅಥವಾ ವೀರಶೈವ ಲಿಂಗಾಯತರು ಏನಾದರೂ ಹೆಚ್ಚಿಗೆ ಇದ್ದಾರೆ ಅಂತೇಳಿದ್ರೆ ಅದಕ್ಕೆ ಮೂಲ ಕಾರಣ ಬಸವಣ್ಣವರಾಗಿರ್ತಾರೆ. ಯಾಕಂತೇಳಿದ್ರೆ ಬರೀ ಲಿಂಗಾಯತರೇ ಅಂತಲ್ಲ, ಎಲ್ಲ ಜಾತಿ ಜನಾಂಗದವ್ರನ್ನೂ ಕೂಡ ಲಿಂಗಾಯತರನ್ನಾಗಿ ಮಾಡಿ ಇವತ್ತು ಈ ರಾಜ್ಯದಲ್ಲಿ ಸುಮಾರು ಏನು ಇವತ್ತು ಒಂದು ಕೋಟಿಗೂ ಹೆಚ್ಚಿನ ಜನ ಈ ಗ್ರಾಮದ ಈ ನಮ್ಮ ರಾಜ್ಯದಲ್ಲಿ ಇದ್ದಾರೆ. ಬಸವ ಜಯಂತಿ ಆಚರಿಸ್ತಾರೆ, ಬಸವನ ಏನು ಅನುಯಾಯಿಗಳಾಗಿದ್ದಾರೆ ಹಾಗೂ ಅವರ ವಚನ ಸಾಹಿತ್ಯಗಳನ್ನು ಪಾಲಿಸ್ತಾ ಇದ್ದಾರೆ. ಅವರಿಗೆಲ್ಲರಿಗೂ ಕೂಡ ಬಸವಣ್ಣನ ಈ ಒಂದು ದಿನ ಅವರಿಗೆ ಒಂದು ಸದ್ಮಂಗಲವನ್ನು ಕೊಡಲಿ, ಒಳ್ಳೆ ಬುದ್ಧಿಯನ್ನು ಕೊಡಲಿ. ಹಾಗೆಯೇ ಎಲ್ಲ ಜನ ಕೂಡ ಬಸವಣ್ಣನ ಅನುಯಾಯಿಗಳಾಗಲಿ, ಬಸವಣ್ಣನ ವಚನಗಳು ಸಾಹಿತ್ಯಗಳನ್ನು ಮುಂದುವರಿಸಲಿ ಅಂತ ಹೇಳ್ತಾ ನಮ್ಮ ವಣಕನಹಳ್ಳಿ ಗ್ರಾಮ ಪಂಚಾಯತಿಯಿಂದ ನಾನು ಎಲ್ರಿಗೂ ಕೂಡ ಹೃತ್ಪೂರ್ವಕ ಅಭಿನಂದನೆಗಳನ್ನು ಅರ್ಪಿಸ್ತಾ ಇದ್ದೀನಿ.